ಮಣಿಮಾಯ ರಥವನ್ನು ಏರಿ ಹೋಗುವುದೆಲ್ಲಿಗೆ ಪರದೆ? ರಥವನ್ನು ಏರಿ ಹೋಗುವುದೆಲ್ಲಿಗೆ ಪರದೆ? ತಿಳಿಸು ಪತಿದೇವ ಹೇಳುವೆ ನಾನಿನಗೆ, ತಿಳಿಸು ಪತಿದೇವ ಹೇಳುವೆ ನಾನು ನಿನ್ನ ಸದೆಯಳು ನ ಆ ಪ್ರಿಯ ಇನಿಯ, ಎಲ್ಲಿಗೆ ನಿನ್ನಯ ಪಯಣ?
ಪ್ರಿಯ.
ಜ್ಞಾನ ಎಲ್ಲಿಗೆ ನಿನ್ನಯ ಪಯಣ? ಕಾಂತ,
ಸುಕ್ಕಡ್ ಕಡ್ದಂಗ ಆಯ್ತಾಳ ಈಗ.
ಕಾಂತ,
ಕಾಂತೆ.
ಕಾಂತ, ರತ್ನ ಖಚಿತವಾದ ರಥವನ್ನು ಏರಿ ಪ್ರಿಯ, ನೀನು ಹೋಗುವ ಪಯಣವೆಲ್ಲಿಗೆ ಸುಂದರ ನವ ಮೋಹನ ಚಂದಿರ.
ಕಾಂತೆ. ಆ ಹೇ ರಮಣೆ, ಈ ಧರೆಯಲ್ಲಿ ಯಾವ ಪುರುಷನಾಗಲಿ ತಾನು ಹೋಗುವ ಪಯಣದ ವಿವರವನ್ನು ಸತಿಯರ ಮುಂದೆ ತಿಳಿಸಬಹುದು ಸುದ್ದಿವಾಗ್ತಿರುವುದು.
ರಮಣ, ಸುಂದರ.
ಹೇ ವಲ್ಲವೇ, ಅದು ಯಾತಕ್ಕೆಂದರೆ
ವಲ್ಲಭ, ಏತಕ್ಕೆ?
ಆ ರೀತಿ ತಿಳಿಸಿ ಹೋದರೆ ಆ ಕಾರ್ಯ ಜಯಪ್ರದ ತಿಳಿ ನಾನು ಬರಗಾಡೆ.
ಬಂದೈತೆ ಗೌರವ ಬಂದೈತೆ, ನಿನ್ನ ಮ್ಯಾಲೆ ಪ್ರೀತಿ ಬಂದೈತೆ. ಬಂದೈತೆ ಗೌರವ ಬಂದೈತೆ, ನಿನ್ನ ಮ್ಯಾಲೆ ಪ್ರೀತಿ ಬಂದೈತೆ. ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ.
ಶಬಾಷ್! ಹೌದಬಾ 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 ಹೌದಬಾ.
ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ, ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ. ಪ್ರಿಯ ಬಾರ ಬಾರ.
ಹತ್ತಿರಕ್ಕೆ ಬಂದ ಸುಂದರಿ.
ಸುಂದರ,
ನೀರ್ ಕುಡಿಲಿಕ್ಕೆ ಭಯ ತೊಂಬತ್ ಬಿಡ್ತಾ ಪಾಪ.
ಸುಂದರಿ,
ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯಳಾದ ಕಾರಣ ನೀನು ಹೋಗುವ ವಿಚಾರವನ್ನು ಕೇಳಿದೆನು.
ಹಾ ಹಾ ಏನ್ ಸುಂದರಿ?
ಎನ್ನ ಮುಂದೆ ತಿಳಿಸೋಕಂತ ಗುಣವಂತ
ಆ ಹೇ ಪ್ರಾಣಕಾಂತೆ, ಆ ಹೇ ಪ್ರಾಣಕಾಂತೆ, ನಾನು ಎಷ್ಟು ಪರಿಪರಿಯಿಂದ ಕೇಳಿದ್ರೆ ಬಿಡಲಲ್ಲ ನಿನ್ನ ಭ್ರಾಂತೆ. ಆತರ ಹೇಳಿವನು ಕಿವಿ ಕೊಟ್ಟು ಕೇಳ
ಚೆನ್ನಾಗಿ ಹೇಳು
ಒಂದರಾದ ಪಾಂಡವರಿಗೆ ಎಷ್ಟು ಪರಿಯಿಂದ ಕಷ್ಟ ಕೊಟ್ಟರು ಎಲ್ಲ ಸಿಟ್ಟು ಕೇಳಲ್ಲ. ಅದೇ ಕಾಂತೆ, ಅರಣ್ಯ ವಾಸದಲ್ಲಿರುವ ಆ ಬಡ ಪಾಂಡವರಿಗೆ ಪರಿಪರಿಯಿಂದ ತೊಂದರೆ ಕೊಟ್ಟಂತೆ ಯಶಸ್ಸು ಪಡೆದು ಹುಟ್ಟಿಲ್ಲ ಕಾಂತಳ ದ್ರೌಪದಿಯನ್ನು ಎಳೆದು ತರಲಿಕ್ಕೆ ಹೋಗೋಣ ಭಾನುಮತಿ.
ಸುಂದರ.
ಸುಂದರಿ,
ಮಿಲನವಾಗಿದೆ, ನೀನೇ ನನ್ನ, ನಾನು ನೀನು. ಪ್ರಿಯ.